ಕಾರ್ಯಕ್ರಮ ಏನಿಲ್ಲ ನಮ್ಮ ಕಾರ್ಯಕರ್ತರು ದೇವಸ್ಥಾನಗಳಲ್ಲಿ ಅವರು ಪೂಜೆ ಮಾಡ್ತಾರೆ ಅಷ್ಟೇ ಮತ್ತೇನು ಬೇರೆ ಕಾರ್ಯಕ್ರಮ ಏನೂ ಇಲ್ಲ ಪೂಜೆ ಅವ್ರು ಮಾಡ್ತಾರೆ ಏನು ದೇವರು ಎಲ್ಲರಿಗೂ ಒಂದೇ ಅಲ್ಲ ನಮಗೂ ಒಂದೇ ಅವ್ರಿಗೂ ಒಂದು ಬಿ ಜೆ ಪಿರಿಗೊಂದು ದೇವರು ಕಾಂಗ್ರೆಸ್ಗೊಂದು ದೇವರು ಏನಿಲ್ಲ ದೇವರು ಎಲ್ಲರಿಗೂ ಒಂದೇ ನಮಗೂ ರಾಮನ ಇದು ಮಾಡ್ತೀವಿ ಹನುಮಂತನೂ ಇದು ಮಾಡ್ತೀವಿ ಅದೆಲ್ಲ ಇದೆ ಆದರೆ ಅದನ್ನು ವೈಭವೀಕರಣ ಮಾಡೋದು ತಪ್ಪು ಅಷ್ಟೇ ಹೇಳೋದು ನಾನೇನು ಎಲ್ಲ ದೇವಸ್ಥಾನಕ್ಕೂ ನೀವು ಇದೇ ಥರ ಮಾಡೋದಾದರೆ ಅಡ್ಡಿಯಿಲ್ಲ ಅಲ್ವಾ ಎಲ್ಲ ದೇವಸ್ಥಾನಕ್ಕೆ ದೇಶದ ಎಲ್ಲ ದೇವಸ್ಥಾನಕ್ಕೆ ಇದೇ ಥರ ಮಾಡೋದಾದರೆ ಇದೇ ಥರ ಸ್ವಚ್ಛತೆ ಮಾಡೋದಾಗಿದ್ದರೆ ನೋಡಿ ಹಿಂದೆ ಮೋದಿಯವರು ಸ್ವಚ್ಛತೆ ಕಾರ್ಯಕ್ರಮ ಹಾಕಿ ಪರಕೆ ಹಿಡಿದ್ರು ಆವಾಗ ಇಡೀ ದೇಶದಲ್ಲಿ ಅವರು ಬಿ ಜೆ ಪಿಯವರು ಸ್ವಚ್ಛತೆ ಮಾಡೋಕೆ ಹಿಡಿದ್ರು ಆನಂತರ ಅದು ಬಿದೋಯ್ತು ಈಗ ಅವರು ದೇವಸ್ಥಾನ ಸಿದ್ಧ ಮಾಡೋಕ್ಕೆ ಹೋದರೆ ಇವರು ಈ ದೇವಸ್ಥಾನ ಕ್ಲೀನ್ ಮಾಡೋಕೈತಾರೆ ಹಾಗೆ ಮೋದಿಜಿಯವರು ಹೇಳಿದ್ರೆ ಮಾತ್ರ ಮಾಡೋದು ಇವರು ಅಲ್ಲಿಯವ್ರಿಗೆ ಮಾಡಲ್ಲ ಬಿ ಜೆ ಪಿಯವರು ಅಲ್ಲಿ ಅರ್ಥ ಆಯ್ತಲ್ಲ ಮೋದಿಜಿಯವರು ಹೇಳಿದ್ ಮಾತ್ರ ಕೇಳೋದು ದೇಶದಲ್ಲಿ ಇವತ್ತು ಅವರಿಗೆ ಒಬ್ಬ ನಾಯಕ ಮೋದಿಜಿ ಬಿಟ್ಟರೆ ಬೇರೆ ಏನು ಕಾಣ್ತಾ ಇಲ್ಲ ನಾನು ಹೇಳೋದು ನಿಮ್ಮ ಸ್ವಚ್ಛತೆಗೆ ಇದ್ದರೆ ಪ್ರತಿ ವರ್ಷ ಮಾಡಿ ಪ್ರತಿ ತಿಂಗಳು ಮಾಡಿ ನೀವು ಅಷ್ಟು ಹಿಂದುತ್ವವನ್ನು ಹೇಳೋರು ಮೋದಿಜಿಯವ್ರು ಹೇಳಿದಾಗ ಮಾತ್ರ ಇಷ್ಟು ಇವಾಗ ಮಾಡ್ತಾಯಿದ್ದೀರಲ್ಲ ಇಷ್ಟು ವರ್ಷ ಯಾಕೆ ನೀವು ದೇವಸ್ಥಾನಗಳು ಕ್ಲೀನ್ ಮಾಡಲಿಲ್ಲ ಹಾಗೇ ದೇವಸ್ಥಾನಗಳನ್ನು ಪ್ರತಿಯೊಬ್ಬ ಇದರಲ್ಲೂ ಮಾಡಿದ್ರೆ ಒಳ್ಳೆಯದು ಅಂತ ನನ್ನ ಲೆಕ್ಕ ಮೋದಿಜಿಯವ್ರು ಹೇಳಿದಾಗ ಮಾತ್ರ ಸ್ವಚ್ಛ ಭಾರತ್ ಅಂತ ಪರ್ಕೆ ಹೇಳಿದ್ರಿ ಆ ನಂತರ ಪರ್ಕೆ ಎಲ್ಲೂ ಕಾಣಲಿಲ್ಲ ಈಗ ಮತ್ತೆ ದೇವಸ್ಥಾನಗಳು ಮೋದಿಜಿ ಕ್ಲೀನ್ ಮಾಡಿದ್ರು ಮೋದಿಜಿಯವರಂತೂ ನೀವು ಮಾಡೋಕತ್ತಿದ್ರಿ ಅಂದ್ರೆ ಮೋದಿಜಿಯವ್ರು ನೀವು ಹೇಳಿದ್ರೆ ಮಾತ್ರ ಮೋದಿಜಿ ಮೋದಿಜಿಯವ್ರು ಊಟ ಮಾಡಿ ಅವರು ಊಟ ಮಾಡ್ತಾರೆ ಮೋದಿಜಿಯವರು ಊಟ ಬಿಟ್ಟಿದ್ದೀನಿ ನಾವು ಮಾಡಲ್ಲ ಅಂದ್ರೆ ಅವರು ಊಟ ಮಾಡಲ್ಲ ಅಂತ ಕಾಣ್ತದೆ ಅಷ್ಟಾಗ್ಬೋದೇನು ಆದರೆ ರಾಮ ಎಲ್ಲರಿಗೂ ಒಂದೇ ಅದರಲ್ಲೇನಿಲ್ಲ ನಾವು ಹಿಂದುತ್ವ ಇದರಲ್ಲೇ ಎರಡು ಮಾತಿಲ್ಲ ಎಲ್ಲರಿಗೂ ದೇವರೇ ನಮಗೆ ಎಲ್ಲ ದೇವ್ರು ರಾಮನ ದೇವರೇ ಎಲ್ಲರೂ ನಮಗೆ ದೇವ್ರೆ ಆದರೆ ಪೂಜೆ ಪುರಸ್ಕಾರ ಅವರೇನು ಮಾಡ್ತಾರೋ ಅದಕ್ಕಿಂತ ಹೆಚ್ಚಾಗಿ ನಾವು ಮಾಡ್ತೀವಪ್ಪ ಹಾಗೇನಿಲ್ಲ ಅಲ್ವಾ ನಮಗೆ ಹೋಗೋಕ್ಕಾಗಲ್ಲ ಇಲ್ಲಿಂದಲೇ ಕೈ ಮುಗಿತೀವಿ ಸಮಯ ಸಿಕ್ತಾಗ ಯಾವಾಗ ಇದ್ದರೆ ಬೇಗ ಭೇಟಿ ಮಾಡಿ ಬರ್ತೀವಿ ದೇವ್ರ ದರ್ಶನ ಮಾಡಿ ಬರ್ತೀವಪ್ಪ ಇಲ್ಲಿಂದ ಕೈ ಮುಗಿಯಕ್ಕೆ ಏನು ಬೇಡ ಅಂತತಾ ಈಗ ಒಂದೊಂದು ಸರಿ ಈಗ ಧರ್ಮಸ್ಥಳಕ್ಕೆ ಹೋಗೋಕ್ಕಾಗಲ್ಲಪ್ಪ ಧರ್ಮಸ್ಥಳ ಮಂಜುನಾಥ ಅಂತ ಹಿಂಗೆ ಕೈ ಮುಗಿಯೋಲ್ವೇ ಹಂಗೆ ಅಪ್ಪ ಆ ಥರ ನೀವು ಯಾವಾಗ ಅಯೋಧ್ಯೆಗೆ ಹೋಗ್ತೀರಿ ಸರ್ ಯಾವಾಗಾರು ಫ್ರೀ ಇದ್ದಾಗ ಹೋಗೋದು ನೋಡೋದು ದೇವ್ ಈಗ ನಾನು ಈಗ ಶಬರಿಮಲೆಗೆ ಇನ್ನೂ ಹೋಗೋಕ್ಕಾಗಿಲ್ಲ ಇಲ್ಲಿವರಿಗೆ ನನಗೆ ಶಬರಿಮಲೆಗೆ ಹೋಗಕ್ಕೆ ಹೋಗ್ಬೇಕಂತ ನೋಡ್ತಾ ಇದ್ದೀನಿ ಶಬರಿಮಲೆಗೆ ಹೋಗೋಕ್ಕಾಗಿಲ್ಲ ಇಲ್ಲಿವರಿಗೆ ಹಾಗೆ ಅಯೋಧ್ಯೆಗೆ ಈಗ ಬಂದಿದೆ ಹೊಸದಾಗಿ ಇದೆ ನೆಕ್ಸ್ಟು ಆ ದೇವ್ರು ಯಾವಾಗ ಕರ್ಷತ್ತೋ ಆವಾಗ ಹೋಗ್ತೀವಪ್ಪ ಹಾಗೇನು ಹೋಗೋಲ್ಲ ಅನ್ನೋ ಪ್ರಶ್ನೆನೇ ಇಲ್ಲಲ್ಲ ನಮ್ಮ ಹಿಂದೂ ದೇವಸ್ಥಾನ ಎಲ್ಲೇ ಇದ್ದರೂ ಯಾವತ್ತಿದ್ರೂ ನಾವು ನೋಡೋರೆ ಅದನ್ನೇನಿಲ್ಲ ಅಲ್ವಾ ತಿರುಪತಿ ಇರ್ಬೋದು ಇನ್ನೊಂದು ಇರ್ಬೋದು ಯಾವುದೇ ದೇವಸ್ಥಾನ ಸಹ ನಾವು ಭೇಟಿ ಮಾಡ್ತೀವಿ ಅಲ್ವ ಆ ಕಡೆ ಹೋದಾಗ ಆ ಅಕ್ಷ ಆ ಒಂದು ರಾಜ್ಯಕ್ಕೆ ಹೋದಾಗ ಉತ್ತರ ಪ್ರದೇಶ ಕಡೆ ಹೋದಾಗ ನಾವು ಅಲ್ಲಿ ಭೇಟಿ ಮಾಡ್ತೀವಿ ಯಾವಾಗ ಮಧುರ ಭೇಟಿ ಮಾಡ್ತೀವಿ ಇನ್ನೊಂದು ಕಾಶಿನೂ ಭೇಟಿ ಮಾಡ್ತೀವಿ ಹೋಗ್ತೀವಿ ಎಲ್ಲ ಇರ್ತಾವಲ್ಲ ಅವೆಲ್ಲ ಸಹಜ ಆದರೆ ಅದನ್ನು ರಾಜಕಾರಣ ಮಾಡಬಾರ್ದು ಅಂತ ನಾವು ಕೇಳ್ತೀವಿ ಯು ಥ್ಯಾಂಕ್ ಯು